ನರೇಶನಲ್ಲಿ ನಗೋಕೆ ಸ್ಟಾರ್ಟ್ ಮಾಡಿದ್ದು, ನಾವು ರ್ಯಾಪಪ್ ಆಗಿ ಕುಂಬಳಕಾಯಿ ಹೊಡೆಯೋ ತನಕ ನಗ್ತಾನೆ ಇದ್ವಿ. ಟೂ ಡಿಫ್ರೆಂಟ್ ಶೇಡ್ಸ್ ಇರುವಾಗ, ಪ್ಲಸ್ ಕಾಮಿಡಿ ಫಿಲ್ಮ್ ಮಾಡಬೇಕು ಅನ್ನೋರಿಗೆ ಇಷ್ಟು ಒಳ್ಳೆ ಸ್ಟೋರಿ ಸಿಕ್ಕಾಗ ಬಿಟ್ಟರೆ ನಾನು ಮುಠಾಳಿ ಆಗ್ತೀನಿ ಅಷ್ಟೇ. ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಇನ್ನೂ ಮಗು ಅಂತ ಹೇಳ್ಬೋದು ಕಾಮಿಡಿ ಫೀಲ್ಡಲ್ಲಿ. ಓಪನ್ ಕಾರ್, ಮಳೆ, ನೀವೇ ಇಮ್ಯಾಜಿನ್ ಮಾಡಿ, ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ಫಸ್ಟ್ ಡೇ ನಮ್ಮ ಡೈರೆಕ್ಟರ್ ಸರ್ ನರೇಶನ್ಗೆ ಅಂತ ಕರೆದಿದ್ರು. ಸೂಪರ್ ಹಿಟ್ ಆಗೇ ಆಗುತ್ತೆ ಅಂತ ಅವತ್ತೇ ಅನಿಸಿತ್ತು. ಯಾಕಂದರೆ ನರೇಶನಲ್ಲಿ ನಗೋಕೆ ಸ್ಟಾರ್ಟ್ ಮಾಡಿದ್ದು, ನಾವು ರ್ಯಾಪಪ್ ಆಗಿ ಕುಂಬಳಕಾಯಿ ಹೊಡೆಯೋ ತನಕ ನಗ್ತಾನೆ ಇದ್ವಿ. ಆನ್ ಸ್ಕ್ರೀನ್ ಅಂದರೆ ಆನ್ ಕ್ಯಾಮ್ರಾ ಮಾತ್ರ ಅಲ್ಲ, ಆಫ್ ಕ್ಯಾಮ್ರಾನೂ ನಗ್ತಾನೆ ಇದ್ವಿ. ಆ ಥರ ಇತ್ತು ಇಡೀ team. So that has always been a plus. Yeah, ನನಗೆ ಯಾವಾಗೂ ಕಾಮಿಡಿ ಫಿಲ್ಮ್ ಮಾಡಬೇಕಂತ ತುಂಬ ಆಸೆ ಇತ್ತು. ಮತ್ತು ಈ ಫಿಲ್ಮ್ನ ಕಾಮಿಡಿ ಫ್ಲೇವರ್ ಏನಿದೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿತ್ತು. ಸೊ ಈ ಫಿಲ್ಮ್ ನನಗೆ ಸಿಕ್ಕಿದ್ದು ನನಗೆ actually it's a lucky thing ಅಂತ ಹೇಳ್ಬೋದು. ನನ್ನ ಕ್ಯಾರೆಕ್ಟರ್ ಬಂದು ಈ ಫಿಲ್ಮಲ್ಲಿ ಒಂದು ಟೂ ಟು ತ್ರೀ ಶೇಡ್ಸಲ್ಲಿ ನಿಮಗೆ ಕಾಣಿಸುತ್ತೆ. ಸ್ಟಾರ್ಟಿಂಗಲ್ಲಿ ಒಂದಿರುತ್ತೆ, ಇಂಟರ್ವೆಲಲ್ಲಿ ನಿಮಗೆ ಇನ್ನೊಂದು ಶೇಡ್ ಕಾಣುತ್ತೆ, ಮತ್ತು ಎಂಡಲ್ಲಿ ಇನ್ನೊಂದು ಶೇಡ್ ಕಾಣುತ್ತೆ. ಸೊ ಆಬ್ವಿಯಸ್ಲಿ ಇಷ್ಟು ಡಿಫ್ರೆಂಟ್ ಶೇಡ್ಸ್ ಇರುವಾಗ ಪ್ಲಸ್ ಕಾಮಿಡಿ ಫಿಲ್ಮ್ ಮಾಡಬೇಕು ಅನ್ನೋರಿಗೆ ಇಷ್ಟು ಒಳ್ಳೆ ಸ್ಟೋರಿ ಸಿಕ್ಕಾಗ ಬಿಟ್ಟರೆ ನಾನು ಮುಠಾಳಿ ಆಗ್ತೀನಿ ಅಷ್ಟೇ. ಗಿಲ್ಲಿ ಅವರು ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಇನ್ನೂ ಮಗು ಅಂತ ಹೇಳ್ಬೋದು ಕಾಮಿಡಿ ಫೀಲ್ಡಲ್ಲಿ. ಗಿಲ್ಲಿ ಅವರು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಕೋ ಸ್ಟಾರ್ಸ್ ಅನ್ನೋಕ್ಕಿಂತ ನಾವು ಮೂರು ಜನ ಫ್ರೆಂಡ್ಸ್ ಆಗಿಬಿಟ್ಟಿದ್ವಿ. ಆನ್ ಸ್ಕ್ರೀನ್ ಏನು ನಮ್ಮದು ಡೈಲಾಗ್ ಇರಲಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಿರಲಿ, ಇವರು ಅವ್ರದ್ದು ಮಾತ್ರ ಅಲ್ಲ, ಗೌರವ್ ಗಿಲ್ಲಿ ಇಬ್ಬರೂ ನನ್ನ ಲೈನಲ್ಲಿ ಏನಾದರೂ ಇಂಪ್ರೊವೈಸೇಷನ್ ಇದ್ದರೆ ಅದನ್ನ ಇನ್ನೂ ಫನ್ನಾಗಿ ಮಾಡ್ಬೋದು ಅಂತಂದರೆ they used to help me out. ಎಷ್ಟು ಜನ ಆ ಥರ ಏನೋ ಈಗ ಇಟ್ಕೊಂಡು ನನ್ನ ಮಾತ್ರ ನಾನು ಚೆನ್ನಾಗಿ ಮಾಡಿದ್ರೆ ಸಾಕು ಅನ್ನೋ ಥರದವ್ರು ಇರುವಾಗ, so very lucky in that sense ಇಷ್ಟು ಸಪೋರ್ಟಿವ್ ಕೋ ಸ್ಟಾರ್ಸ್ ಇರೋದು. ಲೈಕ್ I said, ಸ್ಟಾರ್ಟಿಂಗಿಂದ ಎಂಡ್ ತನಕ ಫ್ರೆಂಡ್ಸ್ ಆಗಿ ಇದ್ದಿದ್ದೇ ಆಯಿತು. ಫ್ರೆಂಡ್ಸ್ ಅಂದರೆ ಕಾಲು ಎಳೆಯೋದು ಇದ್ದೇ ಇರುತ್ತೆ. So that was fun. Yeah, okay. ನಾನು ಮೋಸ್ಟ್ ಆಫ್ ಫಿಲ್ಮ್ ನೀವು ಟ್ರೈಲರ್ ಟೀಸರೆಲ್ಲ ನೋಡಿರೋ ಹಾಗೆ ಹಿಂದೆನೇ ಕೂತಿರ್ತೀನಿ. ಸರ್ಪ್ರೈಸಿಂಗ್ಲಿ ಹಿಂದೆಗಡೆದು ಕಾರು ಓಪನ್ ಆಗ್ತಾ ಇರಲ್ಲ, ಹೊರಗಡೆಯಿಂದ ಯಾರಾದರೂ ಬಂದು ತೆಗಿಬೇಕಾಗಿತ್ತು ಡೋರು. ಸೊ ಪ್ರತಿ ಸಲ ನಾನಾಗಿ ನಾನೇ ಕಾರ್ ಡೋರ್ ತಗೊಂಡು ಇಲ್ದಿರಲ್ಲ, ಎಲ್ಲ ಯಾರಾದರೂ ಬಂದು ಗಿಲ್ಲಿನೋ ಗೌರವ ಯಾರಾದರೂ ಬಂದು ತೆಗ್ದಿದ್ದೇ ಆಯಿತು. ಪ್ಲಸ್ ನಮ್ಮದು ಓಪನ್ ರೂಫ್ ಕಾರ್ ಇದ್ದಿದ್ದರಿಂದ ಒನ್ ಆಫ್ the second ಅಥವಾ ಥರ್ಡ್ ಶೆಡ್ಯೂಲಲ್ಲಿ ಕೋಸ್ಟಲ್ ರೀಜನ್ಸ್ ಎಲ್ಲ ಟ್ರಾವೆಲ್ ಮಾಡುವಾಗ ಆವಾಗ ಹೈ ಮಾನ್ಸೂನ್ ಸೀಸನ್ ಇತ್ತು. ಓಪನ್ ಕಾರ್, ಮಳೆ, ನೀವೇ ಇಮ್ಯಾಜಿನ್ ಮಾಡಿ, ನಾನು ಜಾಸ್ತಿ ಹೇಳೋಕ್ಕೋಗಲ್ಲ. ನಾವೇನೋ ಆ್ಯಕ್ಟರ್ಸ್ ನೆನಿಬಾರ್ದು ಅಂತ ಹೇಳಿ ನಮ್ಮ ಟೆಕ್ನಿಕಲ್ ಟೀಮ್ ನಮ್ಮನ್ನ ಒಳಗಡೆ ಬೆಚ್ಚಗೆ ಕೂರಿಸ್ಬಿಟ್ಟು ಅವ್ರ ಪಾಪ ನೆನ್ಕೊಂಡು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ. It was not easy. ನೀವು ನೋಡಿ ನೋಡಿದಾಗ ನಿಮಗೆ ಆ ಎಫರ್ಟ್ ಏನೂ ಕಾಣಲ್ಲ, that's okay. But ಆ ಬ್ಯೂಟಿನ ನಿಮಗೆ ತೋರ್ಸೋಕ್ಕೆ ನಾವು ನಮ್ಮ ಕೈಲಾದಷ್ಟು ಟ್ರೈ ಮಾಡಿದ್ದೀವಿ. ಒಂದು ಸಾಂಗ್ ಅಂತ ಅಂದರೆ ನಾವಿಬ್ಬರು ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತೀವಿ, ಅದಕ್ಕಿಂತ ಚೆನ್ನಾಗಿ ಸೀನ್ರಿನೂ ಕಾಣ್ತಾ ಇದೆ if you have seen the song. Gaurav ಅವರ ಜೊತೆ ಎಕ್ಸ್ಪೀರಿಯನ್ಸೂ ಅಷ್ಟೇ.
ಸ್ಟಾರ್ಟಿಂಗಿಂದನೂ it has always been comfortable. Friends ಆತ ಆದಮೇಲೆ ತರಲೆ ಮಾಡಿಕೊಂಡು ಅಲ್ಲಿ ನಿಮಗೆ ನಾವು ಏನೋ ಆ ಸಾಂಗಲ್ಲಿ ಒಂದು ಮಾಂಟೇಜ್ ಸಾಂಗ್ ಅಂತ ಬಂದಾಗ ಏನೋ ರೊಮ್ಯಾಂಟಿಕ್ ಆಗಿ ಮಾತಾಡ್ಕೊಂಡು ಅಲ್ಲೂ ತಮಾಷೆ ಮಾಡ್ಕೊಂಡು ಏನೋ ಒಂದು ಜೋಕ್, ಅವರೇನೋ ಒಂದು ಜೋಕ್ ಹೇಳಿ ನಾವೇನೋ ಒಂದು ಜೋಕ್ ಹೇಳಿ ನಕ್ಕೊಂಡೇನೆ ಬಂದಿರೋದೇ ಆಯಿತು. It was comfortable. ಯಾರೂ ಇಲ್ಲಿ ಸಪೋರ್ಟಿಂಗ್ ಆಗಿರೋದು ಬಿಟ್ಟು ಬೇರೆ ಏನೂ ಪ್ರಾಬ್ಲಮ್ ಆಗಿಲ್ಲ.
ಪ್ರಮೋದ್ ಶೆಟ್ಟಿ ಸರ್ ಮತ್ತು ಸಾಧು ಕೋಕಿಲ ಅವ್ರ ಜೊತೆ ನಿಮ್ಮ ವರ್ಕಿಂಗ್ ಎಕ್ಸ್ಪೀರಿಯನ್ಸು ಹೇಗಿತ್ತು?
ಎಸ್, ಸಾಧು ಕೋಕಿಲ ಸರ್ ಜೊತೆ ಆ್ಯಕ್ಚುಲಿ ನಂದು ಇದು ಎರಡನೇ ಫಿಲ್ಮ್ ಲೆಕ್ಕದ ಪ್ರಕಾರ. ಫಸ್ಟ್ ಫಿಲ್ಮಲ್ಲಿ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೆ ಅವ್ರಿಗೆ ಆ್ಯಕ್ಟ್ ಮಾಡುವಾಗ. ಸೊ ಅಲ್ಲಿಂದ ನನಗೆ ಅವರು ಪರಿಚಯ. ಯಾವಾಗೂ ಹೇಳ್ತಾಯಿದ್ರು, ನೀನು ಆ್ಯಕ್ಟಿಂಗ್ ಮಾಡಮ್ಮ, ಇಲ್ಲಿ ಯಾಕೆ ಬಂದಿದ್ಯಾ ಅಂತ. So finally I got to act with him. ಅವರೂ ಅಷ್ಟೇ, ಆ್ಯಸ್ ಅ ಸೂಪರ್ ಸೀನಿಯರ್ ನಮ್ಮೆಲ್ಲರಿಗೂ, ಎಲ್ಲರೂ ಫ್ರೇಮಲ್ಲಿ ಏ ನೀನು ಸ್ವಲ್ಪ ಆ ಕಡೆ ಇದ್ದಿದ್ಯಾ ಮುಂದೆ ಬಾ, ನೀನು ನೀನು ಕಾಣ್ತಾ ಇಲ್ಲ ಮುಂದೆ ಬಾ ಅನ್ನೋ ಲೆವೆಲ್ಗೆ ಅವರು ಎಲ್ರಿಗೂ ಇಂಪಾರ್ಟೆನ್ಸ್ ಕೊಟ್ಕೊಂಡು ಪ್ರತಿಯೊಬ್ಬರೂ ಬೆಳಿಬೇಕು ಅನ್ನೋ ಮೈಂಡ್ಸೆಟ್ ಇರ್ತಲ್ಲ. It's a blessing for us ನಮಗೆ ಅಂಥವ್ರ ಜೊತೆ ವರ್ಕ್ ಮಾಡೋಕ್ಕೆ ಸಿಗೋದು. ಈವನ್ ಪ್ರಮೋದ್ ಸರೂ ಅಷ್ಟೇ, ಅವ್ರ ಕಾಮಿಡಿ ಟೈಮಿಂಗ್ ನಿಮಗೂ ಎಲ್ಲರಿಗೂ ಗೊತ್ತಿರೋದೆ. ಕಲಿಯೋದು ತುಂಬ ಇತ್ತು ಎಲ್ಲರಿಂದ. ನಾವು like I said coastal regions ಎಲ್ಲ ಕವರ್ ಮಾಡುವಾಗ ಔಟ್ಡೋರ್ ಶೂಟ್ ಮಳೆ ಇತ್ತು, ಅದೆಲ್ಲ ಇದ್ದಿದ್ದೆ. ಬಟ್ the whole scenery ಕರ್ನಾಟಕನ ಒಂದು ಕಡೆಯಿಂದ ನೋಡ್ಕೊಂಡು ಬಂದಂಗೆ ಆಗ್ಬಿಟ್ಟಿದೆ. ನಾವು ಯೂಶ್ವಲಿ ಟ್ರಿಪ್ಗಂತ ಹೋದಾಗ ಮೇನ್ ಮೇನ್ ಜಾಗಗಳಿಗೆ ಹೋಗಿ ಬಂದಿರ್ತೀವಿ. ಬಟ್ ಈ ಥರ ನಾವು ಒಂದು ಶೂಟ್ಗಂತ ಹೋದಾಗ ಆಬ್ವಿಯಸ್ಲಿ ಸೀನಿಕ್ ಜಾಗಗಳನ್ನೇ ಹುಡುಕಿರ್ತಾರೆ. ನಮ್ಮ ಡೈರೆಕ್ಟರ್ ಸರ್ ಅದರಲ್ಲಿ ತುಂಬ ಒಳ್ಳೆ ಲೊಕೇಶನ್ಸ್ನ ಚೂಸ್ ಮಾಡಿದ್ದಾರೆ. ಅದೆಲ್ಲದನ್ನು ನೋಡಿಕೊಂಡು ನಮ್ಮ ಕರ್ನಾಟಕ ಇಷ್ಟು ಚೆನ್ನಾಗಿದೆಯಾ, ಇಲ್ಲಿ ಇಷ್ಟು ಚೆನ್ನಾಗಿದೆಯಾ ಅಂತ ಅಂದ್ಕೊಂಡು that was a very beautiful experience. ನಿಮಗೆ ಕಾಣುತ್ತೆ ಫ್ರೇಮಲ್ಲಿ ನಮ್ಮ ಸಿನಿಮಾಟೋಗ್ರಫರ್ ನಮ್ಮ ನಾಗಾರ್ಜುನ್ ಸರ್ ಅವರು ಅಷ್ಟೇ ಚೆನ್ನಾಗಿ ತೋರಿಸಿದ್ದಾರೆ, ನೋಡಿ ನಿಮಗೆ ಗೊತ್ತಾಗುತ್ತೆ. ಬಿಫೋರ್ ಸೂಪರ್ ಹಿಟ್ ನಾನು ಎರಡು ಫಿಲ್ಮಲ್ಲಿ ನಾಯಕಿಯಾಗಿ ನಟಿಸಿದ್ದೀನಿ, ಮತ್ತು ಎರಡು ಫಿಲ್ಮಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ವರ್ಕ್ ಮಾಡಿದ್ದೀನಿ ಅಸೋಸಿಯೇಟ್ ಆಗಿ. It was nice. ನನಗೆ ಲೈಕ್ I said, ನಾನು ಕಾಮಿಡಿ ಫಿಲ್ಮ್ ಮಾಡಬೇಕಂತ ಇದ್ದಿದ್ದರಿಂದ ಕಲ್ತಿರೋದು ತುಂಬ ಇದೆ. ಪ್ರತಿಯೊಂದು ಫಿಲ್ಮಲ್ಲೂ ನೀವು ಒಂದರಿಂದ ಒಂದು ಕಲ್ತ್ಕೊಂಡೇ ಹೋಗ್ತೀರ. ಕಲ್ತಿಲ್ಲ ಅಂದರೆ then it's your loss ಅನ್ನೋ ಹಾಗೆ. ಸೊ ನಾನು ಬಂದಿದ್ದು ಆ ಥರ ಡೈರೆಕ್ಷನ್ ಆ್ಯಕ್ಟಿಂಗ್ ಎಲ್ಲ ಕಲ್ತ್ಕೊಂಡು ಇವಾಗ ಇದರಲ್ಲಿ ಕಂಪ್ಲೀಟ್ಲಿ ಬರೀ ಆ್ಯಕ್ಟಿಂಗ್ ಮಾಡ್ಕೊಂಡಿರೋದು. ಸೊ ನೋಡಿ, ನೋಡಿದ್ಮೇಲೆ ಗೊತ್ತಾಗುತ್ತೆ ಯಾ ಏನು ಕೆಲಸ ಕರೆಕ್ಟಾಗಿ ಮಾಡಿದ್ದೀನಾ ಇಲ್ವಾ ಅನ್ನೋದು. ಆನಂದ್ ಸರ್ ಬಗ್ಗೆ ಹೇಳಬೇಕಂದ್ರೆ ಅವ್ರು ಎಷ್ಟು ಒಳ್ಳೆ ಡೈರೆಕ್ಟರೋ ಅದಕ್ಕಿಂತ ಪ್ರಾಬಬ್ಲಿ ಒಂದು ಪಟ್ಟು ಜಾಸ್ತಿನೇ ರೈಟರ್ ಅಂತ ಹೇಳ್ಬೋದು. ಒಂದು scene let's say eight out of ten ಇರುತ್ತೆ ಅಂತ ಅಂದ್ಕೊಳ್ಳಿ, ಸೆಟ್ಟಲ್ಲಿ ಬಂದಮೇಲೆ ಅದನ್ನ ಟೆನ್ ಔಟ್ ಆಫ್ ಟೆನ್ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಯಾವುದು ಮೋಸ್ಟ್ ಆಫ್ the ಏನಂದರೆ ಪಂಚ್ ಪಂಚಸ್ ಅಂತ ಹೇಳ್ತೀವಲ್ಲ, ಪಂಚ್ ಲೈನ್, ಅದು ಯಾವುದೂ ಯಾವುದೂ ಅಂತ ಹೇಳಕ್ಕೆ ಹೋಗಲ್ಲ. ಮೋಸ್ಟ್ ಟೈಮ್ ಅಲ್ಲಿ ಬಂದು ಇಂಪ್ರೂವೈಸ್ ಮಾಡ್ಕೊಂಡು ಆಗಿರೋದೇನೆ. ಬರೀ ಆನಂದ್ ಸರ್ ಅಲ್ಲ, ಗಿಲ್ಲಿ ಅವ್ರಿಗೂ ಅವರು you know how they are.
ಎಲ್ಲ ಇಂಪ್ರೂವೈಸ್ ಮಾಡ್ಕೊಂಡು ಇಂಪ್ರೂವೈಸ್ ಮಾಡಿಕೊಂಡು ಓಕೆ ಈ ಕ್ಯಾರೆಕ್ಟರ್ಗೆ ಈ ಥರ ಇವ್ರ ಕೈಲಿ ಹೇಳ್ಸಿದ್ರೆ ಚೆನ್ನಾಗಿರುತ್ತೆ, ಈ ಕ್ಯಾರೆಕ್ಟರ್ಗೆ ಈ ಥರ ಹೇಳ್ಸಿದ್ರೆ ಚೆನ್ನಾಗಿರುತ್ತೆ. That's very strong sense ಇದೆ ಆನಂದ್ ಸರ್ಗೆ. So it's lucky lucky to have been working with him. Super hit release ಆಗಲಿ, ಅದು ಹೆಂಗೆ ಗೊತ್ತಾ ಸರ್, ನೀವು ಕೇಳೋದಕ್ಕೆ ನಾವೇನೋ ಒಂದು ಹೇಳ್ಬಿಡ್ಬೋದು, ಇಲ್ಲ ಅಂತ ಅಲ್ಲ ಇರೋದನ್ನ. ಬಟ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ನಿಮಗೆ ಗೊತ್ತು, ಒಂದು ಸಲ ಶೂಟ್ ಸ್ಟಾರ್ಟ್ ಆಗಿ ರಿಲೀಸ್ ಆಗೋ ತನಕ ಲೆಕ್ಕ ಇಲ್ಲ ಅದು ಸ್ಟಾರ್ಟ್ ಆಯಿತು ಅಂತ. ಸೊ ಆಗಲಿ, ಆದಮೇಲೆ ಖಂಡಿತ ನಿಮಗೆ ಗೊತ್ತಾಗತ್ತೆ.
Yes ma'am, overall
I hope to do ಇನ್ನೂ ಇಷ್ಟೇ ಚೆನ್ನಾಗಿರೋ ಫಿಲ್ಮ್ಸ್ ಮಾಡೋಕ್ಕೆ. ಟ್ವೆಂಟಿ ಸೆವೆಂತ್ ನಮ್ಮ ಸೂಪರ್ ಹಿಟ್ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಒಂದು ಒಳ್ಳೆ ಊಟ ಮಾಡಿದ್ಮೇಲೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಲ್ಲ, ಒಳ್ಳೆ ಊಟ ಮಾಡಿದೆ ಅಂತ. ನಮ್ಮ ಫಿಲ್ಮ್ ನೋಡಿದಾಗಲೂ ಅಂತೆ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಮಗೆ. ನೀವು ಬಂದು ನೋಡಿ, ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬನ್ನಿ, ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಬನ್ನಿ. ನಗು ಅಂತೂ ಒನ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ಖಾಲಿ ಅಂತೂ ಹೋಗಲ್ಲ, ಹೊಟ್ಟೆ ತುಂಬಿಕೊಂಡೇ ಹೋಗ್ತೀರಾ ನೀವು, ಅದು ನಮ್ಮೆಲ್ಲರ ಕಡೆಯಿಂದ ಗ್ಯಾರಂಟಿ. ಬನ್ನಿ, ಥಿಯೇಟರಲ್ಲೇ ಫಿಲ್ಮ್ ನೋಡಿ, ನಮ್ಮನ್ನು ಗೆಲ್ಲಿಸಿ. Thank you.
thank you.